ಅದನ್ನ ಆಸ್ವಾದಿಸುವುದೇ ಒಂದು ಬಹಳಷ್ಟು ಇದೆ ಅಂತ ಹೇಳ್ಬೋದು. ಈ ಒಂದು ಗೆಲುವು ಕೊನೆ ಕ್ಷಣದಲ್ಲಿ ನಮ್ಮದಾಗಿದೆ. ಕ್ರಿಕೆಟ್ ಗೆದ್ದಿದೆ ಅಂತ ಹೇಳಲಿಕ್ಕೆ ಬಹಳ ಇಷ್ಟಪಡ್ತೀನಿ. ಕ್ರಿಕೆಟ್ ಎರಡು ತಂಡ ಸಹ ಉತ್ತಮವಾಗಿ ಪೈಪೋಟಿಯನ್ನು ನಡೆಸಿ ಕೊನೆ ಕ್ಷಣದಲ್ಲಿ ಅನಿಕೇತ್ ಸನಪ್ ಮತ್ತು ನಾಜಿಮ್ ಗುಲ್ಲಿ ಅವರು ಅನಿರೀಕ್ಷಿತ ಗೆಲುವನ್ನು ಸಾಧಿಸಿಕೊಟ್ಟಿದ್ದಾರೆ. ಅದನ್ನ ಈಗಲೂ ಅರಗಿಸ್ಕೊಳಕ್ ಆಗ್ತಾ ಇಲ್ಲ. ಆದರೆ ಕಳೆದ ಒಂದು ಐದು ವರ್ಷಗಳಿಂದ ಸತತ ಪ್ರಯತ್ನ ಮಾಡಿ ಸೆಮಿಫೈನಲ್ ಅಲ್ಲಿ ಸೋಲ್ತು ಮನೆಗೆ ಹಿಂದಿರುಗುವಾಗ ಕಣ್ಣೀರಿಂದ ತಿರುಗ್ತಾ ಇದ್ವಿ. ಇವತ್ತು ಫೈನಲ್ ಅಲ್ಲಿ ಪ್ರವೇಶಿಸಿ ಗೆದ್ದ ನಂತರ ಆನಂದ ಬಾಷ್ಪಗಳೊಂದಿಗೆ ಮನೆಗೆ ತೆರಳ್ತಾ ಇದ್ದೀವಿ. ಇದಕ್ಕೆ ಕಾರಣಕರಾದ ನನ್ನ ಟೀಮಿನ ಪ್ರತಿಯೊಬ್ಬ ಆಟಗಾರರು, ಅದರಲ್ಲಿ ಮನೆಯವರಂತೆ ಇರುವ ಹನುಮಂತ ರೆಡ್ಡಿ, ಮ್ಯಾಕ್ಸ್ವೆಲ್, ಅಹಮದ್ ಅಸ್ಕರಿ, ಆ, ಅದೇ ರೀತಿ ಗಣೇಶ್, ಅಬುಬಕರ್, ಜಯರಾಮ್, ಬಬ್ಲು ಪಾಟೀಲ್, ಆಸಿಫ್ ಶೇಖ್, ಮುತ್ತು ನಾಯಕ್, ಅನಿಕೇತ್ ಸನಪ್, ನಾಜಿಮ್ ಗುಲ್ಲಿ, ಎವ್ರಿ ಒನ್ ಎವ್ರಿ ಒನ್. ಈ ಒಂದು ಹನ್ನೊಂದು ಜನ ಆಡದೇ ಇದ್ರೆ ಇವತ್ತು ನಮಗೆ ಸಂತೋಷ ಪಡಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಸ್ಪಾನ್ಸರ್ ಮಾತ್ರ. ಸ್ಪಾನ್ಸರ್ ಅಂದ್ರೆ ಹೇಗಿರುತ್ತೆ, ನಾವು ಅವ್ರನ್ನ ಕರೆದು ತಂದು ಗ್ರೌಂಡ್ ಅಲ್ಲಿ ಬಿಡೋವರೆಗೂ ನಮ್ಮ ಜವಾಬ್ದಾರಿ. ಗ್ರೌಂಡ್ ಅಲ್ಲಿ ಬಿಟ್ಟ ನಂತರ ಅದನ್ನು ಆಟ ಆಡಿ ಗೆಲ್ಲಿಸುವುದು ಅವರ ಒಂದು ಮುಖ್ಯ ಉದ್ದೇಶ ಆಗಿರ್ತದೆ. ಅದನ್ನ ಕೊನೆ ಕ್ಷಣದಲ್ಲಿ ನನಗೆ ಸಾಧಿಸಿಕೊಟ್ಟಂತ ಪ್ರತಿಯೊಂದು ಆಟಗಾರರಿಗೆ ಮನಸ್ಫೂರ್ತಿಯಾಗಿ ಅಭಿನಂದನೆಗಳನ್ನು ತಿಳಿಸ್ತೀನಿ. ಅದೇ ರೀತಿ ಈ ಟೀಮಿನ ಮ್ಯಾನೇಜರ್ ಆಗಿರುವಂತಹ ಸಿಕಿಂದರ್ ಬಬ್ಲು ಸಹ ಅವರಿಗೂ ನನ್ನ ಮನಸ್ಫೂರ್ತಿಯಾಗಿ ಅಭಿನಂದನೆಗಳನ್ನು ತಿಳಿಸುತ್ತಾ, ನನ್ನ ಸಿಂಧನೂರಿನಿಂದ ಬಂದಿರುವಂತ ತಮ್ಮಂದಿರು, ಮಾವಳಿಯಂದಿರು ಬಸವ ಶೇವಾಗ್, ಶರಣ್ ಕುಮಾರ್, ಮಹಂತೇಶ್ ಮೇಟಿಗೌಡ, ಮಹಂತೇಶ್ ಹಿರೇಮಠ, ಇವರೆಲ್ಲರೂ ಸಹ, ಗಂಗನಗೌಡ ನೆಟಕಲ್, ಇವರು ಸಹ ಪ್ರತಿಯೊಬ್ಬರು ಸಿಂಧನೂರಿಂದ ಬಂದು ನನ್ನ ಜೊತೆ ಇದ್ದು ಪ್ರತಿಯೊಂದು ಒಳ್ಳೇದು ಕೆಟ್ಟದನ್ನು ವಿಚಾರಿಸಿ ಪ್ಲೇಯರ್ ಎಲ್ಲರಿಗೂ ಸಹಕಾರವನ್ನು ನೀಡಿರುತ್ತಾರೆ. ಅದೇ ರೀತಿ ವೆಂಕಟೇಶ್ ನಲ್ಲ ಇವ್ರಿಗೂ ಸಹ ಒಂದು ಒಳ್ಳೆ ಕ್ರೀಡಾ ಮನೋಭಾವದ ಮನಸ್ಸುಳ್ಳ ನನ್ನ ತಮ್ಮಂದಿರಂತ ಹೇಳಿಕೆ ಮನಸ್ಫೂರ್ತಿಯಾಗಿ ಇಚ್ಛೆ ಪಡ್ತೀನಿ. ಆರ್ ಟಿ ಜೆ ಟ್ರೋಫಿನ ನಾವು ವರ್ಲ್ಡ್ ಕಪ್ ಅಂತ ಭಾವಿಸ್ತೀವಿ. ಈ ಒಂದು ವರ್ಲ್ಡ್ ಕಪ್ ಗೆದ್ದಿರೋ ಸಂತೋಷ ಬಹಳಷ್ಟು ಬಹಳಷ್ಟು ಇದೆ. ಆ ಸಂತೋಷ ಹೇಗಿದೆ ಅಂದ್ರೆ ನನ್ನ ಕಣ್ಣಲ್ಲಿ ಆನಂದ ಬಾಷ್ಪಗಳು ಬರ್ತಾ ಇದ್ದಾವೆ. ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. a one kannada news ಸದಾ ನಿಮ್ಮೊಂದಿಗೆ.